ಮೊದಲಿಗೆ ನಾನು ಕಾಂಗ್ರೆಸ್ಸಿಂದಾನೇ ಶುರು ಮಾಡ್ತೀನಿ. ಈ ಒಂದು ಯಾವುದು ಜಿ ನ್ಯೂಸ್ ಮ್ಯಾಟ್ರಿಜ್ ಸಮೀಕ್ಷೆ ಹೊರಬಿದ್ದಿದೆ. ಈ ಹಿಂದೆ ಮಾಡಿದಂಥ ಟೈಮ್ಸ್ now ಇರಬಹುದು, ಇನ್ನೊಂದು ಮತ್ತೊಂದು ಸಮೀಕ್ಷೆಗಳಲ್ಲೂ ಕೂಡ ಆಲ್ಮೋಸ್ಟ್ ಈ ರೌಂಡಲ್ಲೇ ಇದೆ ಎಲ್ಲವೂ ಕೂಡ. NDA ಇಲ್ಲಿ ನಾವು ಹೇಳೋದಾದ್ರೆ, ಇಲ್ಲಿ ಕರ್ನಾಟಕದಲ್ಲಿ ಹೇಳೋದಾದ್ರೆ 20ರಿಂದ 23 ಒಳಗೆ ಇದೆ. ಇದು 23 ಅಂತ ಕೊಟ್ಟಿದೆ ಜಿ ನ್ಯೂಸು. ಮತ್ತೆ NDAಗೆ 350 ಮೇಲೇನೆ ತೋರಿಸ್ತಾ ಇದೆ ಎಲ್ಲವೂ ಕೂಡ. ಇಲ್ಲಿ 377 ತೋರಿಸ್ತಾ ಇದೆ. ಬೇರೆ ಇದರಲ್ಲಿ ನಿಮಗೆ ಸ್ವಲ್ಪ ಜಾಸ್ತಿ ಇತ್ತು, ಇಂಡಿಯಾ ಒಕ್ಕೂಟಕ್ಕೆ INDIAಗೆ ಸ್ವಲ್ಪ ಜಾಸ್ತಿ ಇತ್ತು, ಆದರೆ ಇದರಲ್ಲಿ ಸ್ವಲ್ಪ ಕಮ್ಮಿ ತೋರಿಸ್ತಾ ಇದೆ, 93 ಅಂತ ತೋರಿಸ್ತಾ ಇದೆ. ಏನಂತೀರಿ?
ನಿಮಗೆ ಆಕ್ಚುಲಿ ನಿಮಗೇನು ಅನಿಸುತ್ತೆ ಅನ್ನೋದು ಬಹಳ ಇಂಪಾರ್ಟೆಂಟು. ಈಗ ಸಮೀಕ್ಷೆಗಳು
No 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 no, ನೀವು ಹೇಳ್ಬೇಕು.
ಈಗ ಅವು ಅಲ್ಲ, ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ.
ನಾವು ಯಾವುದೇ ಪಕ್ಷದ ಪರವಾಗಿ ಅಥವಾ ಯಾವ ಪಕ್ಷದ ವಿರುದ್ಧವಾಗಿ ಹೇಳೋದಕ್ಕೂ ಆಗಲ್ಲ. ಇದೆಲ್ಲ ಸಮೀಕ್ಷೆಗಳನ್ನು ಒಟ್ಟುಗೂಡಿಸಿ ಹೇಳಬೇಕಾಗತ್ತೆ.
ಯಾಕೆ
ಹೇಳಿ.
ಹೇಳ್ತೀನಿ ಅಂದ್ರೆ, ಸಮೀಕ್ಷೆಗಳು ಬಹಳ ದಿವಸಗಳಿಂದ ನೀವು ಮಾಧ್ಯಮದಲ್ಲಿ ಇರೋದ್ರಿಂದ ರಿಸಲ್ಟ್ಗಳು ಯಾವ ರೀತಿ ಏರುಪೇರಾಗಿದ್ದಾವೆ ಅನ್ನೋದು ನಿಮಗೆ ಗೊತ್ತೇ ಇದೆ. ಯಾವ ಚುನಾವಣೆಯಲ್ಲಿ ಕೂಡ ನಿಖರವಾಗಿ ಯಾವುದು ಕೂಡ ಈಗ ಚುನಾವಣಾ ಸಮೀಕ್ಷೆಗಳು ಬರ್ತಾ ಇಲ್ಲ ಮೊದಲನೇದಾಗಿ. ಮತ್ತೆ ನಮ್ಮ ಕರ್ನಾಟಕದಲ್ಲಿ ರೀಸೆಂಟ್ ಎಲೆಕ್ಷನ್ ಆದಾಗ ನೀವು ಯಾರು ಕೂಡ ಮಾಧ್ಯಮಗಳು ಯಾರು ಕೂಡ ಯಾವ ಮಾಧ್ಯಮ ಕೂಡ 135 ಅಂತ ಯಾವ ಮಾಧ್ಯಮ ಕೂಡ ಹೇಳಿರಲಿಲ್ಲ.
ಅಲ್ಲ, ನಾನು ಅದನ್ನೇ ಒಂದು ಮಾತು ಹೇಳಿದೆ. ನಾನು ಯಾವ ಸಮೀಕ್ಷೆಗಳು ಕೂಡ ಕೆಲವೊಮ್ಮೆ ಉಲ್ಟಾ ಆಗಬಹುದು, ಹೇಳಕ್ಕಾಗಲ್ಲ.
ಯಾವ ಯಾವ ಯಾವದಲ್ಲ, ಹತ್ರಕ್ಕೂ ಬರಲಿಲ್ಲ.
ಆದರೆ ಕೆಲವೊಮ್ಮೆ ಹತ್ರಕ್ಕೂ ಬರುವ ಸಾಧ್ಯತೆನೂ ಇದೆ, ತಳ್ಳಿ ಹಾಕಂಗಿಲ್ಲ ನಾವು ಯಾವ್ದನ್ನು ಕೂಡ.
ಈಗ ಹತ್ರಕ್ಕೂ ಕೂಡ
ಎಸ್, ಹಾ.
ಹತ್ರದಲ್ಲೂ ಕೂಡ ಇರಲಿಲ್ಲ. ಯಾವ ಒಂದೇ ಒಂದು ಮಾಧ್ಯಮದ ಸರ್ವೆ ರಿಪೋರ್ಟ್ ಕೂಡ ನಮ್ಮ ವಿಧಾನಸಭಾ ಚುನಾವಣೆಗೆ ಹತ್ರದಲ್ಲಿರಲಿಲ್ಲ, ಹತ್ರದಿರಲಿಲ್ಲ.
ಬಟ್ ವಿಧಾನಸಭೆ ಚುನಾವಣೆ ಬೇರೆ ರೀತಿ ಆಗತ್ತೆ, ನಿಮ್ಗೆ ಲೋಕಸಭೆ ಚುನಾವಣೆಯ.
ಅಯ್ಯೋ ರಾಮ, ನೀವು ವಿಧಾನಸಭೆ ಚಿಕ್ಕ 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 ಚುನಾವಣೆಗಳಲ್ಲೇ ನೀವು ಕರೆಕ್ಟ್ ಆಗಿಲ್ಲ ಅಂತ ಹೇಳಿದ್ರೆ ದೊಡ್ಡ ಚುನಾವಣೆ ಕರೆಕ್ಟ್ ಆಗಿರ್ತೀನಿ ಅಂತ ಹೇಳಿದ್ರೆ ನಿಜಕ್ಕೂ.
ಎಸ್, ಓಕೆ. ಬಟ್ ನಿಮಗೆ ದೊಡ್ಡ ಈಗ ಲೋಕಸಭೆ ಚುನಾವಣೆಯ ಸಮೀಕ್ಷೆಗಳಲ್ಲಿ ಇಷ್ಟು ಉಲ್ಟಾಗಿದ್ದು ಇಲ್ಲ, ಇಷ್ಟು ಉಲ್ಟಾಗಿದ್ದಿಲ್ಲ.
ಆದ್ರೆ ಮತದಾನ ಇನ್ನು ಮುಂದುವರಿಸ್ತಾ
ವಿಧಾನಸಭೆ ಚುನಾವಣೆಗೆ ಆದ ಹಾಗೆ ರೀತಿಯಲ್ಲಿ ಅಷ್ಟು ಉಲ್ಟಾಗಿರೋದಿಲ್ಲ, ಹತ್ರ ಹತ್ರಕ್ಕೆ ಬಂದಿದೆ.
ಇಲ್ಲ, ಆಗಿದೆ ಸರ್, ಆಗಿದೆ ಆಗಿದೆ ಆಗಿದೆ. ಕಂಪ್ಲೀಟ್ ಈ ಸಮೀಕ್ಷೆಗಳು ಏನಾಗಿದ್ದಾವೆ ಅಂತ ಹೇಳಿದ್ರೆ ಸಂಪೂರ್ಣ ಆಧಾರ ರಹಿತ ಮತ್ತೆ AC ರೂಮ್ಗಳಲ್ಲಿ ಕುಳಿತುಕೊಂಡು ಒಂದು ಪಕ್ಷಕ್ಕೆ ಲಾಭ ಮಾಡಿಕೊಡ್ಲಿಕ್ಕೆ ಬಳಸ್ತಾ ಇರುವಂತ ಒಂದು ಸಾಧನ ಆಗೋಗ್ಬಿಟ್ಟಿದೆ ಈಗ.
ಎಸ್,
ಅದು ಈಗೇನಾಗಿದೆ ಅಂತ ಹೇಳಿದ್ರೆ ದೇಶದಲ್ಲಿ
ನೀವು ಸಮೀಕ್ಷೆನೇ ನಂಬಲ್ಲ ಹಾಗಾದ್ರೆ.
ಎಲ್ಲಿ ನಂಬೋಕ್ಕಾಗತ್ತೆ? ನೀವು 136 ಯಾರಾದ್ರೂ ಕೊಟ್ಟಿದ್ದೀರಾ? ಇಲ್ಲ ತಾನೆ. ಸೊ ಹಾಗಾಗಿ ಖಂಡಿತವಾಗ್ಲೂ ಸಮೀಕ್ಷೆಗಳು ಕಂಪ್ಲೀಟ್ AC ರೂಮಲ್ಲಿ ಕುಳಿತುಕೊಂಡು ಒಂದು ಪಕ್ಷಕ್ಕೆ ಸಹಾಯ ಮಾಡೋದಕ್ಕೆ ಕುಳಿತುಕೊಂಡು ಬರೆದು ಕೊಟ್ಟಂತ ಒಂದು ಸಮೀಕ್ಷೆ.
ಅಲ್ಲ, ನೀವು ಮೊದಲಿಗೆ ಸಮೀಕ್ಷೆಗಳನ್ನ ನೀವು ತೆಗೆದು ಹಾಕ್ಬಿಟ್ರೆ, ನೀವು ಸಮೀಕ್ಷೆ ಬಗ್ಗೆ ಮಾತಾಡೋದು ಬೇಡ, ಇದು ವೇಸ್ಟು ಅಂತ ಹೇಳಿ ತೆಗೆದು ಹಾಕ್ಬಿಟ್ರಿ ನೀವು.
ಅದರ ಬಗ್ಗೆ ಇಡೀ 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 ದೇಶದ ಇಡೀ ದೇಶ ತುಂಬಾ ಭ್ರಮೆಯನ್ನು ಸೃಷ್ಟಿ ಮಾಡ್ಕೊಂಡು, ಭ್ರಮೆಗಳನ್ನು ಸೃಷ್ಟಿ ಮಾಡಿ ನಾವು 400 300 350 ಅಂತೇಳಿ ಸೃಷ್ಟಿ ಮಾಡ್ಕೊಂಡು ಜನರನ್ನ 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 ಅನ್ನೋಕ್ ಸಾಧ್ಯ ಇಲ್ಲ ಸರ್.
ಹಾ, ಈಗ ಒಂದು ವೇಳೆ ಕಾಂಗ್ರೆಸ್ ಪಕ್ಷಕ್ಕೆ ಅಭೂತಪೂರ್ವ ಗೆಲುವಂತ ಅಂದಿದ್ರೆ ನೀವು ಆವಾಗ ನಂಬ್ತಿದ್ರೇನೋ?
ಇಲ್ಲ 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 ಇಲ್ಲ, ಹೇಳ್ತೀನಿ ಕೇಳಿ.
ಅಲ್ಲಲ್ಲ ಹೇಳಿದ್ದು, ಓ ಆವಾಗ ಇದು ಒಂದ್ ಸರಿ ಇತ್ತು ಅಂತ ಹೇಳ್ತಾ ಇದ್ರೇನೋ?
ಇಲ್ಲ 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 ಸರ್, ಹಾಗಲ್ಲ.
ಹಾ,
ನೀವು ಖಂಡಿತವಾಗ್ಲೂ ಹೇಳೋಕ್ ಸಾಧ್ಯನೇ ಇಲ್ಲ, ಮಾಧ್ಯಮಗಳು ಹೇಳೋಕ್ ಸಾಧ್ಯನೇ ಇಲ್ಲ. ಮಾಧ್ಯಮಗಳು ಇಲ್ಲ.
ಎಲ್ಲವನ್ನು ತಳ್ಳಿ. ಈಗ ಒಂದ್ ನಿಮಿಷ, ಗೋಪಾಲಕೃಷ್ಣ ಅವರೇ, ಹಿಂದಿನ ಎಲ್ಲಾ ಸಮೀಕ್ಷೆಗಳು ಕೂಡ ಚುನಾವಣೆ ಸಂದರ್ಭದಲ್ಲಿ ಹತ್ರದಲ್ಲಿ ಅಲ್ಲಲ್ಲ ಹತ್ರ.
ಈಗ 90% ಆಫ್ the 90% ಅಂದ್ರೆ 90% ಸರ್ ಹೇಳಕ್ ಬಿಡಿ, ಒಂದು 2 ಮಿನಿಟ್ಸ್ 2 ಮಿನಿಟ್ಸ್ ಕೊಡಿ, 2 ಮಿನಿಟ್ಸ್.
ಎಸ್ ಹೇಳಿ.
ಈಗ 90% ಮಾಧ್ಯಮಗಳನ್ನ ಯಾರು ತಗೊಂಡಿದ್ದಾರೆ, ಯಾರು ಓನರ್ಶಿಪ್ ಅಲ್ಲಿ ಅಡಿಯಲ್ಲಿ ನಡೀತಾ ಇದ್ದಾವೆ ಅನ್ನೋದು ಜಿ ನ್ಯೂಸ್, ಅಲ್ಲ ಅಲ್ಲ, ಜಿ ನ್ಯೂಸಿನ ಸ್ಥಾಪಕರು ಯಾರು, ಅವ್ರು ಯಾವ ಪಕ್ಷದ ರಾಜ್ಯಸಭಾ ಮೆಂಬರ್ ಸರ್, ಅದನ್ನ ಹೇಳಿ ಸರ್.
ಅಂದ್ರೆ ಪಕ್ಷಗಳು ತಗೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಡ್ತಾ ಇದ್ದೀರಾ ನೀವು.
ಜಿ ನ್ಯೂಸ್ ಯಾವ ಪಕ್ಷದ ಮೆಂಬರು, ಅವರು ಯಾವ ಪಕ್ಷವನ್ನ ಪ್ರತಿನಿಧಿಸ್ತಾರೆ, ಮತ್ತಿನ್ನೇನು ಬರುತ್ತೆ ರಿಸಲ್ಟ್? ತಾನು ತಾನು ಇರುವಂತ ಪಕ್ಷ ತಾನು ಯಾವ ಚಾನೆಲ್ ಇದ್ದೇವೆ ಸರ್?
ಕಾಂಗ್ರೆಸ್ ಅವ್ರ ಚಾನಲ್ ಮಾಡ್ಲಿಲ್ವಾ ಯಾವುದು?
ಯಾವ ಚಾನೆಲ್ ಮಾಡೋದಕ್ಕೆ ಬಿಡ್ತಾರೆ?
ಹಾ, ಯಾವುದು ಇಲ್ಲ.
ಯಾವ ಚಾನೆಲ್ ಮಾಡೋದಕ್ಕೆ ಬಿಡ್ತಾರೆ? ಮಾಧ್ಯಮ ಇವತ್ತೇನಾದ್ರೂ ಬೆನ್ನು ಮೂಳೆ ಗಟ್ಟಿಯಾಗಿದ್ರೆ ಆ ಬೆನ್ನು ಮೂಳೆನ ಮುರಿದು ಮತ್ತೊಂದು ಮಾಡುವಂತ ವ್ಯವಸ್ಥೆಯನ್ನ ಇವತ್ತು ದೇಶದಲ್ಲಿ ಈ ಸರ್ಕಾರ, ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಅದರಲ್ಲಿ ಏನ್ ಮುಜುಗರ ಏನಿದೆ ಸರ್? ಪ್ರತಿಯೊಂದು ಮಾಧ್ಯಮಗಳನ್ನು ಸಂಪೂರ್ಣವಾಗಿ ಹಿಡಿತದಲ್ಲಿ ಇಟ್ಕೊಂಡಿದೆ. ಬರೀ ಮಾಧ್ಯಮ ಅಂತಲ್ಲ, ಪ್ರತಿ ವ್ಯವಸ್ಥೆಗಳನ್ನ ಬುಡಮೇಲೆ ಮಾಡದಂತ ವ್ಯವಸ್ಥೆ ಇದೆ ಇಲ್ಲಿ.
ಬಟ್ ಇನ್ನೊಂದು ಇದು ಸಮೀಕ್ಷೆ ನಡೆಸುವಾಗ ಇದಕ್ಕೊಂದು ಟೀಮ್ ಇರುತ್ತೆ, ಆ ಟೀಮ್ ಮೂಲಕ ಮಾಡ್ತಾರೆ.
ಮತ್ತೆ ಕೇಳಿ, ಮತ್ತೆ ಮತ್ತೆ ಮುಂದುವರಿಸ್ತಾ ಹೇಳ್ತೀನಿ, ಮುಂದುವರಿಸ್ತಾ ಹೇಳ್ಬಿಡ್ತೀನಿ. ಟೀಮ್ ಇಲ್ಲ ಸರ್, ಅದನ್ನೇ ನಾನು ಹೇಳಿದ್ದು. ಟೀಮ್ ಇದ್ರೆ ಅಲ್ಲ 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 ಅಲ್ಲ, ನಾನು ಮುಗಿಸ್ಕೊಡ್ತೀನಿ ಮತ್ತೆ.
ನೀವು ಹಾ ಇರಿ ಇರಿ ಇರಿ, ಆಯ್ತಾಯ್ತು ಆಯ್ತು ಹೇಳಿ ಮುಂದುವರ್ಸಿ. ಹಾ
ನಾ ಈಗ ಟೀಮ್ ಇದ್ರೆ ಅದರ ಬೇರೆದೇ ವಿಚಾರ. ಟೀಮ್ ಇದ್ರೆ ಎಲ್ಲಿ ಕೆಲಸ ಮಾಡುತ್ತೆ ಹೇಳ್ತೀನಿ ಕೇಳಿ. ಉತ್ತರ ಪ್ರದೇಶದಲ್ಲಿ 50,000 ಕಾನ್ಸ್ಟೇಬಲ್ಗಳನ್ನ ಆಯ್ಕೆ ಮಾಡಿಕೊಳ್ಳೋದಕ್ಕೆ ಒಂದು ಉತ್ತರ ಪ್ರದೇಶ ಸರ್ಕಾರ ಒಂದು ಅಪ್ಲಿಕೇಶನ್ ಕರೀತದೆ.
ಹ್ಮ್
ಅದಕ್ಕೆ ಎಷ್ಟು ಜನ ಅಪ್ಲಿಕೇಶನ್ ಹಾಕೊಳ್ತಾರೆ? 50ರಿಂದ 60 ಲಕ್ಷ ಜನ ಅಪ್ಲಿಕೇಶನ್ ಹಾಕೊಳ್ತಾರೆ. 50,000 ಪೋಸ್ಟ್ ಕಾನ್ಸ್ಟೇಬಲ್ ಪೋಸ್ಟ್ಗೆ 50 ಲಕ್ಷದಿಂದ 60 ಆ ಇದ್ರೊಳಗೆ 60 ಲಕ್ಷ ಜನ ಅಪ್ಲಿಕೇಶನ್ ಹಾಕಿದ್ದಾರೆ, ಅರ್ಜಿ ಹಾಕಿದ್ದಾರೆ. 60 ಲಕ್ಷದ ಜನ ಇಂಟು ಒಬ್ಬ ಮನೆಯ ಸದಸ್ಯನಿಗೆ 5 ಜನ ಇರಲ್ವ ಸರ್? ತಂದೆ ತಾಯಿ ತಮ್ಮ ಅಣ್ಣ ತಮ್ಮ 5 ಜನರನ್ನ ತೆಗೆದುಕೊಳ್ಳಿ ನೀವು, 5 ಜನರನ್ನ 60 ಲಕ್ಷ ಇಂಟು 5 ಮಾಡಿ ಸರ್, ಎಷ್ಟು ಜನ ಬರ್ತದೆ? ಅವ್ರ ಹತ್ರ ಹೋಗಿ ಸಮೀಕ್ಷೆ ಅವ್ರು ಕೇಳಿದ್ದಾರೆ ಅಂತೀರಾ? ಆ ಅಪ್ಲಿಕೇಶನ್ ಯಾರು ಕಾನ್ಸ್ಟೇಬಲ್ ಇದಿತ್ತ ಪ್ರೊಸೆಸ್ ಇತ್ತಲ್ಲ, ಅದು ಕೂಡ ಏನಾಯ್ತು ಹೇಳಿ, ಅಷ್ಟೆಲ್ಲ ಹೊಡೆದಾಡ್ಕೊಂಡು ಆ ಪ್ರಕ್ರಿಯೆಯೊಳಗೆ ಪಾಲ್ಗೊಳ್ಳೋದಕ್ಕೆ ಹೋಗೋದಕ್ಕೆ ಆಗ್ಲಿಲ್ಲ. ಅಂತ ವ್ಯವಸ್ಥೆ, ಅಂತ ರೈಲ್ವೆಯಲ್ಲಿ ಜಾಗ ಇಲ್ಲದೆ ಒದ್ದಾಡದಿರುವಂತ ಸಿಚುವೇಶನ್ಗಳನ್ನ ನೀವು ತೋರಿಸಿದಿರೋ ಇಲ್ವೋ, ಬೇರೆ ಯಾವ ಚಾನೆಲ್ಗಳು ತೋರಿಸಿಲ್ಲ. 50 ಲಕ್ಷ ಜನ ಅಷ್ಟು ಒದ್ದಾಡಿದ್ದಾರೆ ಉತ್ತರ ಪ್ರದೇಶದಲ್ಲಿ. ಅವರನ್ನು ನಂಬಿಕೊಂಡಂತ ಜನರಿದ್ದಾರೆ. ಈ ಜನರ ಬಳಿ ನೀವು ಹೋಗಿ ನೀವು ಬಿಜೆಪಿಗೆ ಓಟ್ ಹಾಕ್ತೀರಿ ಅಂತ ಕೇಳಿದಿರಾ? ಈ ಸಮೀಕ್ಷೆಯವರು ಹೋಗಿ ಕೇಳಿದಾರ? ನಿಜವಾಗ್ಲೂ ಓಟ್ ಹಾಕ್ತಾರ? ಆ ಆ ಕಾನ್ಸ್ಟೇಬಲ್ ಪ್ರೊಸೆಸ್ ಆದ್ರೂ ಕಂಪ್ಲೀಟ್ ಮಾಡಿದ್ರ, ಇಂಟರ್ವ್ಯೂ ಆದ್ರೂ ಎಕ್ಸಾಮ್ ಆದ್ರೂ ಕಂಪ್ಲೀಟ್ ಮಾಡಿದ್ರ? ಅದು ಇಲ್ಲ. ಆ ಪೇಪರ್ ಕೂಡ ಸೋರಿಕೆ ಆಗ್ತದೆ. ಆ ಪೇಪರ್ ಕೂಡ ಕಾನ್ಸ್ಟೇಬಲ್ ಪ್ರೊಸೆಸ್ ಪ್ರಕ್ರಿಯೆ, ಈ ಎಕ್ಸಾಮಿನೇಷನ್ ಪೇಪರ್ ಸೋರಿಕೆ ಆಗಿದೆ, ಮತ್ತೆ ಪೇಪರ್ ಕ್ಯಾನ್ಸಲ್ ಆಗುತ್ತೆ. ಅವರ ಬಳಿ ನೀವು ಮೈಕ್ ತಗೊಂಡೋಗಿ ಕೇಳಿ ಅಥವಾ ಇನ್ನೊಂದು ಯಾವ ರೀತಿಲಾದ್ರೂ ಮಾಡಿ, ನೀವು ಸಮೀಕ್ಷೆ ಮಾಡಿ, ಆ ಜನರು ಬಿಜೆಪಿಗೆ ಓಟ್ ಹಾಕ್ತೀವಿ ಅಂತ ಹೇಳ್ತಾರೆ ಸರ್. ಅವರನ್ನ ನೀವು ಕೇಳಿದಿರಿ ಅಂತೀರಾ? ಅದನ್ನು ನಾವು ನಂಬೋದಾ? ದೇಶದ ಜನ ನಂಬ್ತಾರ? ಸೊ ಹಾಗಾಗಿ ಹೇಳ್ತೀನಿ, ಈ ಸಮೀಕ್ಷೆಗಳು ಯಾರನ್ನು ತಲುಪಿ. ನೀವು ಈ ಬರೀ ಈ ಉತ್ತರ ಪ್ರದೇಶದ ಉದಾಹರಣೆ ಅಲ್ಲ, MSP ಬೇಡಿಕೆ ಇಟ್ಕೊಂಡಂತ ರೈತರು, ಆ ರೈತರ ಬಳಿ ನೀವು ಮೈಕ್ ತೆಗೆದುಕೊಂಡೋಗಿ ಕೇಳಿ. ಅದೇ ಕರ್ನಾಟಕದಲ್ಲಿ ಬಂದು 2,000 ರೂಪಾಯಿ ಸಿಗ್ತಾ ಇರುವಂತ ಮಹಿಳೆ ಹತ್ರ ಬಂದು ಕೇಳಿ ನೀವು, ಅವ್ರೇನ್ ಹೇಳ್ತಾರೆ?
ಅದು ಬಹಳ ಡಿಫ್ರೆನ್ಸ್ ಇದೆ ಸರ್. ಈ ಸಮೀಕ್ಷೆಗಳು ಖಂಡಿತವಾಗ್ಲೂ AC ರೂಮಲ್ಲಿ ಕುಳಿತುಕೊಂಡು ಮಾಡಿರುವಂತಹ ಸಮೀಕ್ಷೆಗಳು.
Okay, right right right, ಆಯ್ತು.
ಇದಕ್ಕೆ ಯಾವುದಕ್ಕೂ ನೀವು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಕೂಡ ಕೊಡೋ ಅಗತ್ಯ ಇಲ್ಲ. ಮತ್ತೆ ಆ ಜಿಯೋ ನ್ಯೂಸಿನ ಸಮೀಕ್ಷೆ ಅಂತೂ ಆ ಸಂಸ್ಥಾಪಕರು ಸ್ಥಾಪಕರು ಒಪ್ಪದ್ ನೀವಾದ್ರೂ ಒಪ್ಪೋದಕ್ಕಾಗದ ಸರ್?
ನೀವು ಒಪ್ಪಲ್ಲ, ಒಪ್ಪಲ್ಲ. ಎಸ್, ಓಕೆ, ಆಯ್ತಾಯ್ತು. ಅಲ್ಲಲ್ಲ, ಓಕೆ, ನೀವು ಒಪ್ಪಲ್ಲ, ನೀವು ಪಕ್ಷದ ವಕ್ತಾರರಿಗೆ ನೀವು ಒಪ್ಪಲ್ಲ ಅಷ್ಟೇ, ಆಯ್ತು.
ಈಗ ಅಂದ್ರೆ ನಿಮ್ಮ ಓನ್ ಅಲ್ಲ ಸರ್, ರಾಜ್ಯಸಭೆ ಮೆಂಬರ್ ಬಿಜೆಪಿ ಅವರಾಗಿದ್ದುಕೊಂಡು ಅವರೊಂದು ಸಮೀಕ್ಷೆ ಪ್ರಿಪೇರ್ ಮಾಡ್ತಾರೆ ಅಂದ್ರೆ ಒಪ್ಪಕ್ಕಾಗತ್ತಾ?
ಹಾ, right right right, okay okay. Kanti.